ಎಲ್ರಿಗೂ ನಮಸ್ಕಾರ. ಪುರವೀರ ಕ್ರಿಯೇಟಿವ್ಸ್ ಚಾನೆಲ್ನ ದೇಶಾಂತರ ಪ್ರವಾಸಿ ಅನುಭವ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನೀವು ಬಂದಿದ್ದೀರಾ ಅಮೆರಿಕಾ ದೇಶದಲ್ಲಿರುವಂತಹ ಬ್ರಾಜೋಸ್ ಬೆಂಡ್ ಸ್ಟೇಟ್ ಪಾರ್ಕ್ಗೆ. ಇದು ಹ್ಯೂಸ್ಟನ್ ನಗರದಿಂದ 70 ಕಿಲೋಮೀಟರ್ ನೈಋತ್ಯ ದಿಕ್ಕಿನಲ್ಲಿ ಇದೆ. 4897 ಎಕರೆ ವಿಸ್ತೀರ್ಣದಷ್ಟಿರುವಂತಹ ಈ ಜಾಗವನ್ನ ಟೆಕ್ಸಸ್ ಪಾರ್ಕ್ ಮತ್ತು ವನ್ಯಜೀವಿಗಳ ಸಂರಕ್ಷಣಾ ಇಲಾಖೆ ನಿರ್ವಹಿಸ್ತಾ ಇದೆ. ಈ ಪಾರ್ಕ್ನ 1984ರಲ್ಲಿ ಸಾರ್ವಜನಿಕರಿಗಾಗಿ ತೆರೆಯಲಾಗಿದೆ.
BrazosBendStatePark ಹ್ಯೂಸ್ಟನ್ನ ನೈಸರ್ಗಿಕ ರತ್ನ. ಹ್ಯೂಸ್ಟನ್ನ ಗದ್ದಲದಿಂದ ಸ್ವಲ್ಪ ದೂರ ಹೋಗಿ ಪ್ರಕೃತಿಯ ಮಡಿಲಿನಲ್ಲಿ ಒಂದು ದಿನ ಕಳೆಯಲು ಬಯಸುವವರಿಗೆ ಇದು ಪರಿಪೂರ್ಣ ಸ್ಥಳ. BrazosBendStatePark ಹ್ಯೂಸ್ಟನ್ನಿಂದ ಸುಮಾರು 1 ಗಂಟೆಯ ಪ್ರಯಾಣದ ಅಂತರದಲ್ಲಿರುವ ಈ ಉದ್ಯಾನವನವು ಪ್ರಕೃತಿ, ವನ್ಯಜೀವಿ ಮತ್ತು ಶಾಂತಿಯ ಅಚ್ಚುಕಟ್ಟಾದ ಸಂಯೋಜನೆ. ಇಲ್ಲಿ 37 ಮೈಲಿಗಿಂತ ಹೆಚ್ಚು ಉದ್ದದ ಹಾದಿಗಳಿದ್ದು ಸೈಕ್ಲಿಂಗ್, ನಡಿಗೆ ಹಾಗೂ ಕುದುರೆ ಸವಾರಿ ಮಾಡೋದಕ್ಕೆ ಬಹಳ ಸೂಕ್ತವಾಗಿದೆ. 4797 ಎಕರೆ ವ್ಯಾಪ್ತಿಯ ಈ ಉದ್ಯಾನವನವು ಬ್ರಾಜೋಸ್ ನದಿಯ ತೀರದಲ್ಲಿ ಹರಡಿಕೊಂಡಿದೆ. ಇಲ್ಲಿ ಕಾಲಿಡುತ್ತಿದ್ದಂತೆಯೇ ಹಸಿರಿನ ಮರಗಳ ನೆರಳು, ನಾದಿಸುತ್ತಿರುವ ಹಕ್ಕಿಗಳ ಕೂಗು, ಮಳೆಯ ನಂತರ ಉಂಟಾಗುವ ತಾಜಾ ಮಣ್ಣಿನ ಸುಗಂಧ ಇವೆಲ್ಲವೂ ಮನಸ್ಸಿಗೆ ನೆಮ್ಮದಿಯನ್ನ ನೀಡುತ್ತೆ. ಅದರ ಜೊತೆಗೆ ಪಕ್ಷಿ ಪ್ರೇಮಿಗಳಿಗೆ ಇದು ಸ್ವರ್ಗ ಸಮಾನ. ಇಲ್ಲಿನ ಸರೋವರಗಳ ಸುತ್ತಲೂ ನೀರಿನ ಹಕ್ಕಿಗಳು, ಹೆರೋನ್, ಇಗ್ರೇಟ್ ಹಾಗೂ ನೂರಾರು ವಿವಿಧ ಜಲಪಕ್ಷಿಗಳು ಕಾಣಿಸಿಕೊಳ್ಳುತ್ತವೆ. ಇಲ್ಲಿ ವಿಷಪೂರಿತ ಹಾವುಗಳೂ ಸಹ ಇರುವುದರಿಂದ ಬಹಳ ಜೋಪಾನವಾಗಿರಬೇಕು. ಪ್ರಕೃತಿಯ ಜೊತೆ ಸಂಪರ್ಕ ಸಾಧಿಸಲು ಇಷ್ಟಪಡುವವರಿಗೆ ಇಲ್ಲಿ ಇರುವ ಹಲವು ಹಾದಿಗಳು ಅತ್ಯುತ್ತಮ. 40 ಎಕರ್ ಲೇಕ್ ಟ್ರೇಲ್ ಸರೋವರ ಹಾದಿಯಲ್ಲಿ ನಡೆದರೆ ಪ್ರಕೃತಿಯ ನಿಜವಾದ ಸ್ಪಂದನವನ್ನ ಅನುಭವಿಸಬಹುದು. ಕ್ಯಾಂಪಿಂಗ್, ಪಿಕ್ನಿಕ್ ಅಥವಾ ಕೇವಲ ವಿಶ್ರಾಂತಿ ಯಾವ ಕಾರಣಕ್ಕಾದರೂ ಬ್ರಾಜೋಸ್ ಬೆಂಡ್ ಪರಿಪೂರ್ಣ ತಾಣ. ಕುಟುಂಬದೊಂದಿಗೆ ಕಳೆಯುವ ಒಂದು ದಿನ ಜೀವನದ ನೆನಪಾಗಿ ಉಳಿಯುತ್ತೆ. ಪ್ರಕೃತಿಯ ಶಾಂತಿ, ಜೀವ ವೈವಿಧ್ಯತೆಯ ಅದ್ಭುತತೆ ಮತ್ತು ಮನುಷ್ಯ ಹಾಗೂ ಪ್ರಕೃತಿಯ ನಡುವಿನ ನಿಜವಾದ ಸಂಬಂಧವನ್ನ ಇಲ್ಲಿ ಅನುಭವಿಸಬಹುದು.
ಹ್ಯೂಸ್ಟನ್ನಲ್ಲಿ ಇರುವವರು, ಪ್ರಕೃತಿಯನ್ನು ಪ್ರೀತಿಸುವವರು ಬ್ರಾಜೋಸ್ ಬೆಂಡ್ ಸ್ಟೇಟ್ ಪಾರ್ಕ್ಗೆ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು. ಇಲ್ಲಿಗೆ ನಾವು ಸುಮಾರು 5 ಬಾರಿ ಭೇಟಿ ನೀಡಿದ್ದೀವಿ. ನನ್ನ ತಂದೆ ತಾಯಿ, ನನ್ನ ಅತ್ತೆ ಮಾವನವರು ಕೂಡ ಇಲ್ಲಿಗೆ ಅವರ ಮೊಮ್ಮಕ್ಕಳೊಂದಿಗೆ ಭೇಟಿ ನೀಡಿ ಆನಂದಿಸಿದ್ದಾರೆ. ಈ ಉದ್ಯಾನವನದ ಪ್ರಮುಖ ಆಕರ್ಷಣೆ ಅಂದರೆ ಅಲ್ಲಿ ಕಾಣಸಿಗುವ ಅಮೆರಿಕನ್ ಅಲಿಗೇಟರ್ಗಳು, ಅಮೆರಿಕನ್ ಮೊಸಳೆಗಳು. ಬ್ರಾಜೋಸ್ ಬೆಂಡ್ನಲ್ಲಿ ನೀರಿನ ತಟದಲ್ಲಿ ವಿಶ್ರಾಂತಿಯಾಗಿರುವ ಆಲಿಗೇಟರ್ಗಳನ್ನು ನೋಡೋದು ಒಂದು ವಿಶೇಷ ಅನುಭವ. ಆದರೆ ಅವುಗಳ ಹತ್ತಿರ ಹೋಗದೆ ಸುರಕ್ಷಿತ ಅಂತರದಿಂದ ಅವುಗಳನ್ನು ವೀಕ್ಷಿಸುವುದು ಬಹಳ ಮುಖ್ಯ. ನಾವು ಕೂಡ ನಡೆಯುವ ಹಾದಿಯಲ್ಲಿ ಬಹಳ ಸಮೀಪದಿಂದ ಈ ಮೊಸಳೆಗಳನ್ನು ನೋಡಿದ್ವಿ. ಬ್ರಾಜೋಸ್ ಬೆಂಡ್ ಸ್ಟೇಟ್ ಪಾರ್ಕ್ನ ಮತ್ತೊಂದು ಆಕರ್ಷಕ ತಾಣ ನೇಚರ್ ಸೆಂಟರ್ ಅಥವಾ ಮ್ಯೂಸಿಯಂ. ಬ್ರಾಜೋಸ್ ಬೆಂಡ್ ಸ್ಟೇಟ್ ಪಾರ್ಕ್ನ ಈ ಮ್ಯೂಸಿಯಂ ಪ್ರಕೃತಿ, ವನ್ಯಜೀವಿ ಮತ್ತು ಪರಿಸರದ ಕುರಿತು ಅರಿವು ಮೂಡಿಸುವ ಸ್ಥಳವಾಗಿದೆ. ಪ್ರಕೃತಿಯ ಮಡಿಲಿನಲ್ಲಿ ಇರುವ ಈ ಸಣ್ಣ ಆದರೆ ಅರ್ಥಪೂರ್ಣ ಕೇಂದ್ರದಲ್ಲಿ ಇಲ್ಲಿನ ಜೀವಜಗತ್ತು ಮತ್ತು ಪರಿಸರ ವ್ಯವಸ್ಥೆಯ ಕುರಿತು ತಿಳಿಯಲು ಉತ್ತಮ ಅವಕಾಶ ಸಿಗುತ್ತೆ. ಇಲ್ಲಿ ಇರುವ ಶಿಕ್ಷಣಾತ್ಮಕ ಪ್ರದರ್ಶನಗಳು ಸರೋವರದ ಪರಿಸರ ವ್ಯವಸ್ಥೆ, ನೀರಿನ ಚಕ್ರ, ಪಕ್ಷಿಗಳ ವಲಸೆ ಮತ್ತು ಪಾರ್ಕ್ನ ಪ್ರಾಕೃತಿಕ ಇತಿಹಾಸ ಇವೆಲ್ಲವೂ ಪ್ರಕೃತಿಯ ವೈವಿಧ್ಯತೆಯ ಅದ್ಭುತ ಲೋಕವನ್ನ ನಮ್ಗೆ ಕಣ್ಗಳ ಮುಂದೆ ತರುತ್ತವೆ.
Gators are born with 80 sharp teeth, and all these guys are kind of used to being used.
ಸಿಬ್ಬಂದಿ ಹಾಗೂ ಸ್ವಯಂ ಸೇವಕರು ತುಂಬಾ ಆತ್ಮೀಯರಾಗಿದ್ದು ಅವರು ವೀಕ್ಷಕರಿಗೆ ವನ್ಯಜೀವಿಗಳ ವೈಜ್ಞಾನಿಕ ಮಾಹಿತಿಯನ್ನು ಸುಲಭವಾಗಿ ವಿವರಿಸ್ತಾರೆ. ವಿಶೇಷವಾಗಿ ಮಕ್ಕಳು ಪ್ರಾಣಿಗಳನ್ನು ಸ್ಪರ್ಶಿಸಿ ತಿಳಿಯುವ ಟಚ್ ಅಂಡ್ ಲರ್ನ್ ವಿಭಾಗ ಅವರನ್ನು ಅತ್ಯಂತ ಆಕರ್ಷಿಸುತ್ತೆ. ಇಲ್ಲಿ ಪ್ರದರ್ಶನಗೊಳಿಸಲಾದ ಆಲಿಗೇಟರ್ಗಳ ಕವಚಗಳು, ಹಕ್ಕಿಗಳ ರೆಕ್ಕೆಗಳು, ಹಾವಿನ ಚರ್ಮಗಳು, ಪ್ರಾಣಿಗಳ ಅಸ್ಥಿಪಂಜರಗಳು ಇತ್ಯಾದಿ ಮಕ್ಕಳಿಂದ ಹಿರಿಯರ ತನಕ ಎಲ್ಲರಿಗೂ ಕುತೂಹಲ ಹುಟ್ಟಿಸುತ್ತೆ. ಮ್ಯೂಸಿಯಂನ ಒಳಗಡೆ ಇರುವ ಮಾದರಿ ಪ್ರದರ್ಶನಗಳು, ಡಿಸ್ಪ್ಲೇ ಮಾದರಿಗಳು ಪಾರ್ಕ್ನಲ್ಲಿ ಕಂಡುಬರುವ ಪ್ರಾಣಿಗಳ ಜೀವಸಾಮಾನ್ಯ ದೃಶ್ಯಗಳನ್ನು ಸ್ಪಷ್ಟವಾಗಿ ತೋರಿಸುತ್ತವೆ. ಕೆಲವೊಮ್ಮೆ ಇಲ್ಲಿಯೇ ಲೈವ್ ಆಲಿಗೇಟರ್ ಶೋ ಅಥವಾ ಶಿಕ್ಷಣಾತ್ಮಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತವೆ.
ಅದು ವೀಕ್ಷಕರಿಗೆ ಅಮೂಲ್ಯ ಅನುಭವವಾಗುತ್ತೆ. ಈ ಮ್ಯೂಸಿಯಂ ಪ್ರಕೃತಿಯ ಕುರಿತು ಅರಿವು ಮೂಡಿಸುವುದಷ್ಟೇ ಅಲ್ಲದೆ ಪ್ರಕೃತಿಯನ್ನ ಕಾಪಾಡಬೇಕೆಂಬ ಜವಾಬ್ದಾರಿಯ ಭಾವನೆಯನ್ನು ಕೂಡ ಬೆಳೆಸುತ್ತೆ. ಹೀಗಾಗಿ ಬ್ರಾಜೋಸ್ ಬೆಂಡ್ ಸ್ಟೇಟ್ ಪಾರ್ಕಿಗೆ ಭೇಟಿ ನೀಡಿದಾಗ ಕೇವಲ ಹಾದಿಗಳಲ್ಲಿ ನಡೆಯದೆ ಈ ನೇಚರ್ ಸೆಂಟರ್ ಮ್ಯೂಸಿಯಂಗೂ ಕೂಡ ಭೇಟಿ ಕೊಡಿ. ಅದು ನಿಮಗೆ ಪ್ರಕೃತಿಯ ಆಳವಾದ ಅರ್ಥವನ್ನ ಪರಿಚಯಿಸುತ್ತೆ.